ಕಬ್ಬಿನಾಲೆಯಲ್ಲಿ ನಡೆದಿರುವಂತಹ ನಕ್ಸಲ್ ಮುಖಂಡ Vikram Gowda ಎನ್ಕೌಂಟರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆಯಲ್ಲಿ ತನಿಖೆ ಚುರುಕುಗೊಂಡಿರುವಂಥದ್ದು ಮತ್ತು ಮಹಜರು ಪ್ರಕ್ರಿಯೆಗಳು ಕೂಡ ಚುರುಕುಗೊಂಡಿರುವಂಥದ್ದು. ಇದರ ಬೆನ್ನಲ್ಲೇ ಈ ಹಿಂದೆ ಇದ್ದಂತಹ ಸ್ಥಳದ ಬಗ್ಗೆಯೂ ಕೂಡ ಈಗ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಿರುವಂಥದ್ದು. ಅಂದರೆ Vikram Gowda ಇದೇ ಒಂದು ಸ್ಥಳದಲ್ಲಿ ಇದ್ದದ್ದು, ಅಂದರೆ ಏನು ಎನ್ಕೌಂಟರ್ ನಡೆದಿದೆ ಆ ಒಂದು ಪ್ರದೇಶದ ಪಕ್ಕದ ಗ್ರಾಮ ಆಗಿರುವಂಥ ಕೂಡ್ಲು ಪ್ರದೇಶದಲ್ಲಿರುವಂಥದ್ದು. ಇದೇ ಅಂದರೆ ನಕ್ಸಲ್ ಸೇರುವಕ್ಕಿಂತ ಮುಂಚೆ ಮನೆಯವರ ಜೊತೆ ಸೇರಿಕೊಂಡು ಈ ಒಂದು ಮನೆಯನ್ನ ಕಟ್ಟಲಿಕ್ಕೆ ಒಂದು ಪ್ಲಾನ್ ಮಾಡಿದ್ರು ಎಂಬ ಮಾಹಿತಿಯನ್ನು ಕೂಡ ಈಗ ಸ್ಥಳೀಯರು ಕೊಟ್ಟಿರುವಂಥದ್ದು. ಅಂದರೆ ತ ಸಹೋದರಿಯ ಜೊತೆ ಸೇರಿ ಈ ಒಂದು ಮನೆಯನ್ನು ಕಟ್ಟಲಿಕ್ಕೆ ಪ್ಲಾನ್ ಕೊಟ್ಟಿ ಪ್ಲಾನ್ ಮಾಡಿದ್ದ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಅದರ ಬಳಿಕ ಅಂದರೆ ಈ ಹಿಂದೆ ಅಂದರೆ ಸೊ ನಾಲ್ಕನೇ ಕ್ಲಾಸ್ ಕಲಿ ಕಲಿ ಕಲಿತ ಬಳಿಕ ಇಲ್ಲೇ ಹೆಬ್ರಿಯಲ್ಲಿ ಹೋಟೆಲ್ಗೆ ಸೇರಿಕೊಂಡಿದ್ದಂಥ Vikram Gowda ಅದರ ಬಳಿಕ ಮುಂಬೈಗೆ ಹೋಗ್ತಾನೆ. ಅಲ್ಲಿ ಕೂಡ ಹೋಟೆಲ್ ಉದ್ಯೋಗದಲ್ಲಿ ತೊಡಗಿಸಿಕೊಳ್ತಾನೆ. ಅದರ ಬಳಿಕ ಸುಮಾರು ಅಲ್ಲಿ ಎರಡು ಮೂರು ವರ್ಷಗಳ ಕಾಲ ಕೆಲಸವನ್ನ ಮಾಡಿ ಅದರ ಬಳಿಕ ಮತ್ತೆ ವಾಪಸ್ ಊರಿಗೆ ಬರ್ತಾನೆ. ಸುಮಾರು ಐದಾರು ವರ್ಷಗಳ ಕಾಲ ಇದೇ ಊರಿನಲ್ಲಿ ತಮ್ಮ ಸಮಯವನ್ನ ಕಳೀತಾನೆ. ಆ ಒಂದು ಸಂದರ್ಭದಲ್ಲಿ ನಕ್ಸಲ್ ಜೊತೆ ಒಂದು ನಂಟನ್ನ ಬೆಳೆದುಕೊಳ್ ಬೆಳೆದುಕೊಳ್ತದೆ. ಆ ಒಂದು ಬೆಳೆದುಕೊಂಡ ಸಂದರ್ಭದಲ್ಲಿ ನಕ್ಸಲರ ಜೊತೆ ಒಂದು ಒಡನಾಟ ಆರಂಭ ಆದ ಬಳಿಕ ಅವರ ಕೆಲವೊಂದು ಕ್ಯಾಂಪ್ಗಳಲ್ಲಿ ಕೂಡ ವಿಕ್ರಮ್ Vikram Gowda ಭಾಗಿಯಾಗ್ತಾನೆ. ಸಾ ಸಾಕೇತನ್ ಏನಿದ್ದಾನೆ ಅವನ ಶಿಷ್ಯನಾಗಿ ಆ ಒಂದು ನಕ್ಸಲ್ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾನೆ. ಸಾಕೇತನ್ ಅವರ ಒಂದು ಬಲಿ ಅಂದ್ರೆ ಎನ್ಕೌಂಟರ್ ಆದ ಬಳಿಕ ಈ ಒಂದು ಅಂದ್ರೆ ನಕ್ಸಲ್ ತಂಡದ ಒಂದು ಲೀಡ್ ಆಗಿ ಲೀಡ್ ರೋಲ್ ಆಗಿ Vikram Gowda ಪಾತ್ರ ಮಾಡ್ತಾನೆ ಎಂಬ ಮಾಹಿತಿ ಕೂಡ ಈಗ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಸದ್ಯ ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ಪೊಲೀಸರಿಗೆ ಬೇಕಾಗಿದ್ದಂತ Vikram Gowda, ನಕ್ಸಲ್ ಮುಖಂಡ Vikram Gowda ಏನಿದ್ದಾನೆ ಸದ್ಯ ಎನ್ಕೌಂಟರ್ಗೆ ಬಲಿಯಾಗಿರುವಂಥದ್ದು. ಮತ್ತೊಂದು ಕಡೆಯಲ್ಲಿ ಸಾಕಷ್ಟು ಅಂದ್ರೆ ಈ ಅವರ ಜೊತೆ ಇರುವಂಥ ಒಡನಾಟ ಆಗಿರ್ಬೋದು ಅಥವಾ ಅವರ ತಂಡದಲ್ಲಿರುವಂಥ ತಂಡದಲ್ಲಿ ತಂಡದಲ್ಲಿದ್ದವರ ಬಗ್ಗೆಯೂ ಕೂಡ ಸಾಕಷ್ಟು ಅಂದ್ರೆ ಕೋಂಬಿಂಗ್ ಮೂಲಕ ಅವರನ್ನ ಒಂದು ಒಂದು ಅವರನ್ನ ಕೂಡ ಸರ್ಚ್ ಮಾಡುವಂಥ ಕೆಲಸವನ್ನು ಕೂಡ ಎ ಎನ್ ಎಫ್ ಅಧಿಕಾರಿಗಳು ಕೂಡ ಮಾಡ್ತಿರುವಂಥದ್ದು. ಈ ಒಂದು ಭಾಗದಲ್ಲಿ ಅಂದ್ರೆ ಕೂಡ್ಲು ಭಾಗ ಆಗಿರ್ಬೋದು, ಚಿಕ್ಕಮಗಳೂರು ಭಾಗ ಆಗಿರ್ಬೋದು, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಭಾಗದಲ್ಲಿ ಕೂಡ ಕೂಂಬಿಂಗ್ ಕಾರ್ಯಾಚರಣೆ ತುಂಬಾನೇ ಒಂದು ಕಾರ್ಯಾಚರಣೆಯನ್ನ ನಡೆಸ್ತಿರುವಂಥದ್ದು. ಒಟ್ಟಿನಲ್ಲಿ ಈ ಒಂದು ಎನ್ಕೌಂಟರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆ ಪಕ್ಕದ ಅಂದ್ರೆ ಒಂದು ಗ್ರಾಮದಲ್ಲಿದ್ದಂಥ ಪಕ್ಕದಲ್ಲಿ ಈಗ ವಿಕ್ರಮ್ ಗೌಡನ ಎನ್ಕೌಂಟರ್ ನಡೆದಿರುವಂಥದ್ದು. ಸದ್ಯ ಈ ಒಂದು ಮನೆಗೆ ಅಂದ್ರೆ Vikram Gowda ಇದ್ದಂಥ ಮನೆಗಳಿಗೂ ಕೂಡ ಅಧಿಕಾರಿಗಳು ಭೇಟಿ ಕೊಡ್ತಿರುವಂಥದ್ದು. ಯಾಕಂದ್ರೆ ಈಗ ಕಳೆದ ಒಂದು ಹತ್ತು ವರ್ಷ ಹತ್ತು ದಿನಗಳಿಂದ ಏನು Vikram Gowda ಮತ್ತು ಅವರ ತಂಡ ಈ ಒಂದು ಭಾಗದಲ್ಲಿ ಏನು ಸಕ್ರಿಯವಾಗಿತ್ತು, ಅದಕ್ಕೆ ಸಂಬಂಧಿಸಿದಂತ ಸಂಬಂಧಿಸಿದಂತೆ ಈ ಭಾಗದಲ್ಲಿ ಏನಾದರೂ ಓಡಾಟ ನಡೆಸಿದ್ದಾನ ಎಂಬುದರ ಬಗ್ಗೆ ಕೂಡ ಇಲ್ಲಿಯ ಸ್ಥಳೀಯರ ಜೊತೆ ಮಾತುಕತೆ ನಡೆಸುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, Udupi.